ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದರೆ, ಸಂಸ್ಥೆಯ ಹೆಸರು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ B M T C. ಹುದ್ದೆಗಳ ಸಂಖ್ಯೆ ಎರಡು ಸಾವಿರದ ಐನೂರು. ಉದ್ಯೋಗ ಸ್ಥಳ ಬೆಂಗಳೂರು. ಹುದ್ದೆಗಳ ಹೆಸರು ಗ್ರೇಡ್ ಮೂರು. ವಿದ್ಯಾ ಅರ್ಹತೆ P U C, arts, commerce, science ವಿಭಾಗದಲ್ಲಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು. ಅಥವಾ ಇಂಟರ್ನ್ಯಾಷನಲ್ ಅಥವಾ ಸೆಂಟ್ರಲ್ ಸಿಲೆಬಸ್ಸಲ್ಲಿ ಪಿ ಯು ಸಿ ಓದಿದವರು ಕೂಡ ಅಪ್ಲೈ ಮಾಡ್ಬೋದು. ಅಥವಾ ಮೂರು ವರ್ಷಗಳ Diploma ಓದಿದವರು ಕೂಡ ಅಪ್ಲೈ ಮಾಡ್ಬೋದು. ಅಥವಾ J O C, J L C ಕೋರ್ಸ್ಗಳು ಹೊರತುಪಡಿಸಿ ಉಳಿದವರೆಲ್ಲ ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದರೆ ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರರವರೆಗೆ ಪ್ರತಿ ತಿಂಗಳು ಇರುತ್ತೆ. ಇನ್ನು ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ ಎಲ್ಲ ವರ್ಗಗಳವರಿಗೆ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ, ಗರಿಷ್ಠ ವಯಸ್ಸು ಸಾಮಾನ್ಯ ವರ್ಗಕ್ಕೆ ಮೂವತ್ತೈದು ವರ್ಷ, two A two B, three A three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ, ಮಾಜಿ ಸೈನಿಕ ಅಥವಾ ಇಲಾಖಾ ಅಭ್ಯರ್ಥಿಗಳಿಗೆ ನಲವತ್ತೈದು ವರ್ಷ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ, ಸಾಮಾನ್ಯ ಅರ್ಹತೆ ಮತ್ತು two A two B, three A three B ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ವಯೋಮಿತಿ ಸಡಿಲಿಕೆಯ ಬಗ್ಗೆ ನೋಡೋದಾದರೆ, ಇತರೆ ವರ್ಗಗಳ ಅಭ್ಯರ್ಥಿಗಳು, ಅದು ಸಾಮಾನ್ಯ, S C, S T, O B C ಈ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಹತ್ತು ವರ್ಷ ಇರುತ್ತೆ. ಆದರೆ ಏನಾಗಬಾರ್ದು, ಅವ್ರದ್ದು ಕೊನೆ ವಯಸ್ಸು ನಲವತ್ತೈದು ವರ್ಷಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಇದ್ರ ಅರ್ಥ. ಎರಡನೇ ಪಾಯಿಂಟಿನ ಅರ್ಥ ಏನು ಅಂದರೆ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಮೂರು ವರ್ಷ ಇರುತ್ತೆ ವಯೋಮಿತಿ ಸಡಿಲಿಕೆ. ಆದರೆ ಅವ್ರ ವಯಸ್ಸು ಕೂಡ ಅಪ್ಲೈ ಮಾಡುವಾಗ ನಲವತ್ತೈದು ವರ್ಷಕ್ಕಿಂತ ಜಾಸ್ತಿ ಮೀರಿರಬಾರ್ದು ಅಂತ. ಇನ್ನು ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಅಂದರೆ ನಾಳೆ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಧಿಕೃತ website my B M T C dot Karnataka dot G O V dot in ಅಥವಾ ನೀವು ಕೆ ಇ ಎ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಮೂಲಕನೂ ಅಪ್ಲೈ ಮಾಡ್ಬೋದು. ಇನ್ನು ಪಿ ಡಿ ಎಫ್ನಲ್ಲಿ ಏನೆಲ್ಲ ಮೇನ್ ಪಾಯಿಂಟ್ಗಳಿದೆ ಅದೆಲ್ಲ ನಿಮ್ಮ ಮುಂದೆ ಕೊಟ್ಟಿದ್ದೀನಿ. ಆಪ್ಟಿಟ್ಯೂಡ್ ಟೆಸ್ಟು ಪಾಸ್ ಆದಮೇಲೆ ದೇಹದಾರ್ಢ್ಯತೆ ಇರುತ್ತೆ. ಅದರಲ್ಲಿ ಪುರುಷರಿಗೆ ಹಾಗೆ ಪುರುಷ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಅವರು ನೂರ ಅರವತ್ತು ಸೆಂಟಿಮೀಟ್ರ್ ಎತ್ತರ ಇರಬೇಕು. ಮಹಿಳೆ ಆಮೇಲೆ ಮಹಿಳೆ ತೃತೀಯ ಲಿಂಗ ಅಭ್ಯರ್ಥಿಗಳು ನೂರ ಐವತ್ತು ಸೆಂಟಿಮೀಟ್ರ್ ಎತ್ತರ ಇರಬೇಕು. ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ ಶ್ರೇಣಿ, ಅದರಲ್ಲಿ ಏನೇನು ಪಾಯಿಂಟ್ ಕೊಟ್ಟಿದ್ದಾರಂದರೆ, ಈಗ ಸೆಲೆಕ್ಷನ್ ಆಗುತ್ತಲ್ವ, ಅವ್ರಿಗೆ ಒಂದು ವರ್ಷದ ತನಕ ಟ್ರೈನಿಂಗಲ್ಲಿ ಇಟ್ಟಿರ್ತಾರೆ. ಆ ಟ್ರೈನಿಂಗ್ ಟೈಮಲ್ಲಿ ಒಂಬತ್ತು ಸಾವಿರದ ನೂರು ರೂಪಾಯಿ ಅವರಿಗೆ ಮಾಸಿಕ ವೇತನ ಕೊಡ್ತಾರೆ. ಒಂದು ವರ್ಷ ಟ್ರೈನಿಂಗ್ ಕಂಪ್ಲೀಟ್ ಆದಮೇಲೆ ಎರಡು ವರ್ಷಗಳ ಅವಧಿಗೆ ಕಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯಲ್ಲಿ ನೇಮಕಗೊಳಿಸಿ, ಆಮೇಲೆ ಮೇಲೆ ಹೇಳಿದ್ದೆಲ್ಲ ವೇತನ ಶ್ರೇಣಿ, ಆ ರೇಂಜಿನ ಸ್ಯಾಲರಿ ಸಿಗಕ್ಕೆ ಶುರುವಾಗುತ್ತೆ. ಆ ಎರಡು ವರ್ಷದ ಕಾಯಂ ಪೂರ್ವ ಪರೀಕ್ಷಾರ್ಥ ಸೇವೆ ಅದು ಪೂರೈಸಿದಲ್ಲಿ ಅವ್ರಿಗೆ ಪರ್ಮನೆಂಟ್ ಅಂತ ಹೇಳಿ ಮಾಡ್ತಾರೆ. ಇನ್ನು ಹೇಗೆ ಆಯ್ಕೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಸಾಮಾನ್ಯ ಪರೀಕ್ಷೆ ಆಪ್ಟಿಟ್ಯೂಡ್ ಟೆಸ್ಟ್ ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ಶೇಕಡ ಮೂವತ್ತರಷ್ಟು ಯಾರು ಅಂಕ ಪಡಿತಾರಲ್ವ ಅವರಿಗೆ ನೆಕ್ಸ್ಟ್ ಸೆಲೆಕ್ಷನ್ ಮಾಡಿ ನೆಕ್ಸ್ಟ್ ಪ್ರಾಸೆಸ್ಸಿಗೆ ಕಳಿಸ್ತಾರೆ. ಆಮೇಲೆ ಸಾಮಾನ್ಯ ಪರೀಕ್ಷೆಯಲ್ಲಿ ಗಳಿಸಿದ ಎಪ್ಪತ್ತೈದು ಪರ್ಸೆಂಟ್ ಅಂಕ, ಆಮೇಲೆ ನಿಮ್ಮ ಶೈಕ್ಷಣಿಕ ವಿದ್ಯಾ ಅರ್ಹತೆಯಲ್ಲಿ ಗಳಿಸಿದಂತಹ ಇಪ್ಪತ್ತೈದು ಪರ್ಸೆಂಟ್ ಅಂಕಗಳನ್ನು ಸೇರಿಸ್ಬಿಟ್ಟು ಮೆರಿಟ್ ಲಿಸ್ಟನ್ನು ತಯಾರು ಮಾಡ್ತಾರೆ. ಮೆರಿಟ್ ಲಿಸ್ಟ್ ತಯಾರು ಮಾಡಿ ಅದರಲ್ಲಿ ಯಾರು ಬರ್ತಾರಲ್ವ ಅವರಿಗೆ ದೇಹದಾರ್ಢ್ಯತೆ ಪರೀಕ್ಷೆಗೆ ಕಳಿಸ್ತಾರೆ. ನೆನ್ಪಿಡ್ಬೇಕಾಗಿದ್ದು ಒಂದು ವಿಷಯ ಏನು ಅಂದರೆ, ಆ ಆಪ್ಟಿಟ್ಯೂಡ್ ಟೆಸ್ಟಲ್ಲಿ ಪಾಸಾಗಿ ಇರೋರಿಗೆ ಪಾಸಾಗಿದೆ ಅಂತ ಹೇಳಿ ಪೋಸ್ಟ್ ಮೂಲಕ ಯಾವುದೇ ಪತ್ರ ಬರೆದು ನಿಮ್ಮನ್ನು ಕರೆಯಲ್ಲ. ನೀವೇ ಹೋಗ್ಬಿಟ್ಟು ಆ ವೆಬ್ಸೈಟ್ ಇದೆ ಅಲ್ವ, ಈಗಾಗಲೇ ನಾನು ಹೇಳಿದಂಥ ವೆಬ್ಸೈಟಿಗೆ ಹೋಗಿ ಅಲ್ಲಿ ನೀವು ಕರೆ ಪತ್ರನ ಮುದ್ರಣ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಸೂಚಿಸಲಾದಂತಹ ದಿನಾಂಕ ಸಮಯಕ್ಕೆ ಕರೆಕ್ಟಾಗಿ ಆ ಪ್ಲೇಸಿಗೆ ಬರಬೇಕು. ಒಂದು ವೇಳೆ ನೀವು ಹಾಜರಾತಿ ಕೊಡದೇ ಇದ್ದಲ್ಲಿ ಇನ್ನೊಮ್ಮೆ ಆ ಚಾನ್ಸನ್ನು ಕೊಡೋಕ್ಕಾಗಲ್ಲ ಅಂತ ಹೇಳಿ ಇದರಲ್ಲಿ ಬರೆದಿದ್ದಾರೆ. ಈಗ ನೆಗೆಟಿವ್ ವ್ಯಾಲ್ಯೂಯೇಷನ್ ಬಗ್ಗೆ ನೋಡೋದಾದರೆ, ಪ್ರತಿಯೊಂದು ತಪ್ಪು ಉತ್ತರಕ್ಕೆ ಒನ್ ಬೈ ಫೋರ್ ಅಂದರೆ ಝೀರೋ ಪಾಯಿಂಟ್ ಎರಡು ಐದು ಅಂಕಗಳಷ್ಟು ಮಾರ್ಕ್ಸನ್ನು ತೆಗಿತಾರೆ ಅಂತ. ಪೇಪರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳು ಇರುತ್ತೆ. ಈಗ ಆಪ್ಟಿಟ್ಯೂಡ್ ಟೆಸ್ಟ್ನ ವಿಧಾನ ನೋಡೋದಾದರೆ, ಎಕ್ಸಾಮ್ ನಿಮಗೆ ಒ ಎಮ್ ಆರ್ ಶೀಟಲ್ಲಿ ಆಫ್ಲೈನ್ ಮೂಲಕ ನಡೆಸಲಾಗುತ್ತೆ, ಕಂಪ್ಯೂಟರ್ ಮೂಲಕ ಅಲ್ಲ. ಇನ್ನು ಎಕ್ಸಾಮಿನೇಷನ್ ಸೆಂಟರ್ ಎಲ್ಲೆಲ್ಲಿದೆ ಅಂತ ನೋಡೋದಾದರೆ, ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು ಮತ್ತು ಕಲಬುರಗಿ ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಗಳಿದೆ. ಆಮೇಲೆ ಎಕ್ಸಾಮ್ಗೆ ಎಂಟರ್ ಆಗೋಕ್ಕೂ ಮುಂಚೆ ಹಾಲ್ ಟಿಕೆಟ್ ಎಲ್ಲಿ ಸಿಗುತ್ತೆ ಅಂದರೆ ಕೆ ಇ ಎ ವೆಬ್ಸೈಟ್ ಇದೆ ಅಲ್ವಾ, ಅಲ್ಲಿ ಸಿಗುತ್ತೆ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ. ಆಮೇಲೆ ಬಿ ಎಮ್ ಟಿ ಸಿ ಅವ್ರದ್ದು ವೆಬ್ಸೈಟ್ ನಾನು ಈಗಾಗಲೇ ತೋರಿಸಿದೆ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವೆಬ್ಸೈಟ್ಗಳಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಎಕ್ಸಾಮಿನೇಷನ್ ಹಾಲ್ಗೆ ಎಂಟರ್ ಆಗೋಕ್ಕೂ ಮುಂಚೆ ಒಂದು ಹಾಲ್ ಟಿಕೆಟ್, ಆಮೇಲೆ ಇಲ್ಲಿ ಕೊಟ್ಟಿರುವಂತಹ ಯಾವುದಾದ್ರೂ ಒಂದು ಗುರುತಿನ ಚೀಟಿ, ಅದು ಪಾನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, Aadhaar card, passport, voter I D, ಸರ್ಕಾರಿ ನೌಕರರ I D, ಇದಿಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡ್ಬಿಟ್ಟು ಎಕ್ಸಾಮಿನೇಷನ್ ಸೆಂಟರ್ಗೆ ಹೋಗಬೇಕು. ಈ ಸದರಿ ಅರ್ಜಿಗಳನ್ನು ನಾವೇ ನಿಮಗೆ ಹಾಕ್ಕೊಡ್ಬೇಕು ಅಂತಿದ್ರೆ ಇಮೇಲ್ ಮೂಲಕ ನಿಮ್ಮ ಮೆಸೇಜನ್ನು ಮಾಡೋದ್ರ ಮೂಲಕ ನಮಗೆ ನೀವು ಹೇಳ್ಬೋದು, ನಾವು ನಿಮಗೆ ಅಪ್ಲೈ ಮಾಡಿ ಕೊಡ್ತೀವಿ. ಇನ್ನು ಎಕ್ಸಾಮಿನೇಷನ್ ಸಿಲೆಬಸ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಡೈರೆಕ್ಟ್ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಸಿಲೆಬಸ್ ಕಾಪಿ ಅದು ಓಪನ್ ಆಗುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆ ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ಗಳು, ಅಧಿಕೃತ ಅಧಿಸೂಚನೆಗಳ ಲಿಂಕ್, ಹೈದ್ರಾಬಾದ್ ಕರ್ನಾಟಕಕ್ಕೆ ಬೇರೆ ಅಧಿಸೂಚನೆ ಉಂಟು. ಆಮೇಲೆ ರೆಸಿಡ್ಯುಯಲ್ ಪೇರೆಂಟ್ ಕ್ಯಾಡ್ರೆ ಆರ್ ಪಿ ಸಿ ಈ ವರ್ಗಕ್ಕೇನೆ ಒಂದು ಬೇರೆ ಅಧಿಸೂಚನೆಯ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.